ಬಂದವರ ಕಾಪಾಡು ಚೊಂಬೇಶ್ವರ. ಮಾರ್ಕ್ಸ್ ಕಾರ್ಡಿನಲ್ಲಿ 0 ರೌಂಡ್ ಆಗಿ ಕಾಣುವುದು ಏನ್ ಮಾಡ್ಲಿ ಮಾಡ್ಲಿ ಚೊಂಬೇಶ್ವರ. ಒಳಗೊಬ್ಬ ಒಬ್ಬ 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 ಪರಮಾತ್ಮ ಉಸಿರಾಡು ಆಡು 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 ಅಂತಾನೆ. ನಮ್ಮಪ್ಪ ಅಪ್ಪ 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 ಪುಣ್ಯಾತ್ಮ ಪಾಸಾಗು ಆಗು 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 ಅಂತಾನೆ. ಫೇಲ್ ಆಗದವರುಂಟೆ ಚೊಂಬೇಶ್ವರ, ಪಾಸಾಗಿ ಏನ್ ಮಾಡ್ಲಿ ಒಂದೇ ಸಲ.
ಗಣಿತಾನೇ ಬ್ಯಾನ್ ಮಾಡಿ ಅಂತ್ಯಂತೆ.
ಏ ಮತ್ತಿನ್ನೇನ್ ಸರ್, ಅಂತ ವೃತ್ತ ಪರಿವೃತ್ತ ಗುಣಾಕಾರ ಭಾಗಾಕಾರ ಅಂತ ವಯ್ಯ ತಲೆ ಕೆಡಿಸ್ತಾನೆ, ಹೆಂಗ್ ತಡ್ಕೊಳ್ಳೋದ್ ನಾವು?
ಕಷ್ಟಪಟ್ಟು ಓದೋದ್ ಬಿಟ್ಬಿಟ್ಟು ಆ ಗಣಿತ ಬೇಡ ಹಂಗೆ ಹಿಂಗೆ ಅಂತ ತರಲೆ ಮಾಡ್ತಿದ್ಯೇನೋ?
ಸರ್, ನಮ್ಗೆ ಕೂಡೋದು ಕಳಿಯೋದು ಗೊತ್ತು, ಜೀವನಕ್ಕೆ ಸಾಕು. ಈ A square B square AB square ಇದನ್ನೆಲ್ಲ ತಕೊಂಡು ಏನ್ ಮಣ್ಣ ಮುಕ್ಕನ, ಅದ್ರಿಂದ ಏನ್ ಹೊಟ್ಟೆ ಗಿಟ್ಟ ಬರ್ತದೆ ನಮ್ಗೆ?
ಒಂದೊಂದ್ಲ ಒಂದು, ಎರಡೆರಡ್ಲ ಎರಡು, ಮೂರ್ ಮೂರ್ಲ ಮೂರು, ಬೈ ಹಾರ್ಟು ಮಾಡು. Oh my Godzilla, what a calculation. Highest marks ಕೊಟ್ಟವನ loose, ಅರ್ಧಕ್ಕೆ ಕೋರ್ಸು ಬಿಟ್ಟವನ ಪಾಸು.
ಎಕ್ಸಾಮ್ ಡೇಟ್ ರಿಲೀಸ್ ಆಯ್ತು ಕಣೋ. ರಿಲೀಸಾ? ಎಕ್ಸಾಮ್ ಡೇಟ್ ರಿಲೀಸ್ ಆಯ್ತಾ?
ಮಗ, ಎಕ್ಸಾಮ್ ಇದೆ, ಓದ್ಕೊಳನ್ವಾ?
ನಾವ್ ಯಾವ ತರ ಓದಿದ್ವ ಮಗ?
ಕಾಪಿ ಹಿಡ್ದು ಪಾಸ್ ಆಗೋಣ್ವಾ?
ಸಿಗಾಕೊಂಡ್ರೆ ಡಿಬಾರೆ ಮಗ.
ದೇವ್ರ ಮೇಲೆ ಭಾರ ಹಾಕೊಂಡ್ವಾ? ಇಷ್ಟೇ ನಮ್ ಜೀವನ ಮಗ.
ಪರೀಕ್ಷೆನ ಬಾಡಿಯ, ಪರೀಕ್ಷೆನ ಬಾಡಿಯ, ಕ್ವಶನ್ ಪೇಪರ್ಗೆ ಎಂಟ ನಾಗರ ಹಾವು ಕಡಿಯ, ನಾಗರ ಹಾವು ಕಡಿಯ. ಅತ್ಲ ಕಡೆ ಪ್ರಣಯ, ಇತ್ಲ ಕಡೆ ಪ್ರಳಯ, ಫೈನಲ್ ಇಯರ್ಗೆ 101 ತೆಂಗಿನಕಾಯಿ ಒಡಿಯ, ತೆಂಗಿನಕಾಯಿ ಒಡಿಯ.
ಬೈಬ್ಯಾಡ್ರಪ್ಪೋ ಬೈಬ್ಯಾಡ್ರಪ್ಪೋ, ಎಕ್ಸಾಮ್ ಹಿಂದಿನ ದಿವಸ ಓದ್ತೀವ್ರಪ್ಪೋ, ನಾಳೆ ಚಿಂತೆ ನಮ್ಗ್ಯಾಕ್ರಪ್ಪೋ, ಇವತ್ತೇ ಹೇಳ್ತೀವಿ ಕೇಳ್ಕೊಳ್ರಪ್ಪೋ, ಆರಕ್ಕಾರ್ ಸಬ್ಜೆಕ್ಟ್ ಔಟ್.
ಆ ಸಂದರ್ಭದೊಂದಿಗೆ ವಿವರಿಸಿ ಬಡ್ಕೋ ಬಾಯ್.
ಮ್ಯಾಥ್ಸ್ ಹೋದ್ವ, ಸೈನ್ಸ್ ಹೋದ್ವ, ಕನ್ನಡ ಹಿಂದಿ ಹೋದ್ವ, ಸೋಷಿಯಲ್ಸ್ ಹೋದ್ವ, ಇಂಗ್ಲಿಷ್ ಹೋಗಾಕ ಬೋಕು ಹೋತಾವ್ ನಾವು.
ಎಲ್ಲ ಹೋಗ್ಬಿಟ್ಟೈತಲ್ಲ, ಅದನ್ನ ಯಾಕೆ ಸಪ್ರೇಟ್ ಹೇಳ್ತೀಯಾ?
ಸಪ್ರೇಟ್ ಸಪ್ರೇಟ್ ಹೇಳಿದ್ರೆ ಯಾವ್ದ್ರ ಒಂದು ಪಾಸ್ ಆಗೈತಿ ಅನ್ಕಂತಾರಲ್ಲ, ಹೊಯ್ಕ ಸುಮ್ಮನ.
ಆರಾರು ಸಬ್ಜೆಕ್ಟಿಗೆ ಆರಾರು ಜನ ಮೇಷ್ಟ್ರು, ವಿದ್ಯಾರ್ಥಿ ಒಬ್ನೇ ಪಾಪ ಎಲ್ಲ ಸೇರ್ಕೊಂಡಿಟ್ರು.
ಪೇಪರ್ ಮೇಲಾಣೆ, ಫ್ಯೂಚರ್ ನಾಕಾಣೆ.
ಪ್ರಿನ್ಸಿಪಲ್ ಕುರ್ಚಿ ಮುರಿಯ, ಸೂಪರ್ವೈಸರ್ಗೆ ಹೆಂಡತಿ ಹೊಡಿಯ.
ಬೈಬ್ಯಾಡ್ರಪ್ಪೋ ಬೈಬ್ಯಾಡ್ರಪ್ಪೋ, ಅಟೆಂಡೆನ್ಸು ಕಮ್ಮಿ ಇರ್ಬೋದ್ರಪ್ಪೋ. ಬೆಳತನಕ ಮೊಬೈಲ್ ನೋಡಿ ನೋಡಿ ಬೆಳಗ್ಗೆ ಕ್ಲಾಸ್ ಎಲ್ಲ ಮಿಸ್ ಆಗೋಪ್ಪೋ, ನಾವು ಉದ್ಧಾರ ಆಗೋದು doubt.
Okay students, 10 more minutes, divert supplements.
ಕೊಟ್ಟಿದ್ದ ಪೂರ್ತಿ ಬರ್ದಿಲ್ಲ, ಇನ್ನು ಎಕ್ಸ್ಟ್ರಾ ಹಾಳಿ ಯಾವ ಪೀತ್ರಿ ಪಿಲ್ಲಿ ಮಗ ಬರೀತಾನ್ರಿ ಸರ? Don't disturb ಅಪ್ಪ ಪಿಯ.
ಎಲ್ಲಾರು ಪಾಸ್ ಆಗೋದ್ರೆ ಫೇಲ್ ಆಗೋರು ಯಾರು? ಬುದ್ಧಿವಂತರು ದೇಶ ಬಿಟ್ರೆ ಉಳಿಸೋರ್ ಯಾರು ಊರು? ಪರೀಕ್ಷೆನ ಬಡಿಯ ಪರೀಕ್ಷೆನ ಬಡಿಯ, ಕ್ವಶನ್ ಪೇಪರ್ಗೆ ಎಂಟಾದ ನಾಗರ ಕಡಿಯ, ನಾಗರ ಕಡಿಯ.
ಬಡ್ಕೋ ಬಾಯ್.